ಮಾತಾ ತುಳು ಬಂಧುಲೆಗ್ ಸೊಲ್ಮೆಲು. ಯಾನ್ ನಿಗಲ್ನ ಮೋಕೆದ SUDHAKar BANNANJE. ಎಂಕ್ಲೆನ ಗಂಟ್ ಕಲ್ವೆರ್ ಸಿನಿಮಾ ಉಂದುವೇ ಮೇ ಇರುವತ್ಮೂಜನೇ ತಾರೀಕಿಗೆ ಉಡುಪಿಡು, ಸುರತ್ಕಲ್ಡ್, ಪಡುಬಿದ್ರೆಡು, ಕುಡ್ಲಡು, ಕಾರ್ಲಡು, ಬೆಳ್ತಂಗಡಿಡು, ದೇರಳಕಟ್ಟೆಡು ಮಾತ ಬಿಡುಗಡೆ ಆಂಡ್. ಸುರುತ ದಿನದ ಕಲೆಕ್ಷನ್ ತೂನಗ ಮಸ್ತ್ ಖುಷಿ ಆಂಡ್, ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನ್. ನಿಕುಲು ಮಾತೆರ್ಲ ಚಿತ್ರಮಂದಿರಕ್ಕೆ ಬತ್ತದು ಎಂಕ್ಲೆನ ಸಿನಿಮಾನು ತೂದು ಮಸ್ತ್ ಆಶೀರ್ವಾದ ಮಾಡ್ತಾರೆ. ಪೊಂಜೋವಿನಕುಲಂತೂ ಸಿನಿಮಾನು ಗೆಂದಯೇರು. ಒಂದು ಒಂಜಿ ಅವಿಭಕ್ತ ಕುಟುಂಬದ ಕತೆ, ಹಾಸ್ಯದ ಲೇಪನ ಉಂಡು, ಎಡ್ಡೆ ಸಂಗೀತ ಉಂಡು, ಜಬರ್ದಸ್ತ್ ಫೈಟ್ ಉಂಡು ಪಣದು ಒಂಜಿ ಭಾರಿ ಶೋಕದ ಸಿನಿಮಾ ಪಣದು ಎಂಕ್ಲೆನ್ ಪುಗರಿಯರ ನಿಗಲಿಗೆ. ಯಾವರಿ ನಿರ್ದೇಶಕನಾದ ಎಂಕ ಅವೆಡ್ದು ಮಲ್ಲ ಖುಷಿತ ಸಂಗತಿ ಬೇತೆ ಊಲ್ಲ ಇಚ್ಚಿ. ಆಂಡ ಮನದಾರಿ ನಿಗಲೆಗೆ ಗೊತ್ತಿತ್ತು ಲೆಕ್ಕ ಒಂತೆ ಬರ್ಸದ ಮೂಡಿತ್ತು. ಅಂಚಾದ ಎಂಕುಲು ಎಣ್ಣಿ ಲೆಕ್ಕ ದಾಲ ಕಲೆಕ್ಷನ್ಗೆ ಒಂಜಿ ಚೂರು ತೊಂದರೆ ಆಂಡಲ್ಲ, ಜನಕುಲು ಆಯ್ನಾದ ತೀರ್ನೆ ಆತು ಮಟ್ಟಡು ಥಿಯೇಟರ್ಗೆ ಬರ್ತದೆ ಸಿನಿಮಾನು ತೂದು ಎಂಕಲೆಗೆ ಆಶೀರ್ವಾದ ಮಾಡ್ತಾರೆ. ನಿಜವಾದ್ಲ ಒಂಜಿ ಮಸ್ತ್ ಖುಷಿತ ವಿಷಯ. ಈ ಎನ್ನ ಸಂತೋಷದ ಒಟ್ಟುಡು ಯಾನು ನೆನಪುಡಾಯಿನಿ ಎನ್ನ ಸಹ ನಿರ್ಮಾಪಕರಾಯನ ರಾಜಾರಾಮ್ ಶೆಟ್ಟಿ ಉಪ್ಪಳ, ಗಿರೀಶ್ ಪೂಜಾರಿ, ಅವೆಡ್ದ ಬೊಕ್ಕ ಮಮತಾ ಎಸ್ ಬನ್ನಂಜೆ. ಅಂಚನೆ ಎಂಕ್ ಸಹಕಾರ ಮಲ್ತಿನ ಮಸ್ತ್ ಜನಕುಲುಲೆ. ಬಂದುಲೆ, ನಿಗಲೆ ಗೊತ್ತು ಪ್ರಿಯವು ಈ ಒಂಜಿ ಶೋಕದ ಸಿನಿಮಾನು ನಿಗಲು ಎಂಚ ಎಂಜಾಯ್ ಮಲ್ತಾರ ಅಂಚನೆ ನಿಗಲ ನೆರೆಕರೆದಗಲಿಗ್, ನಿಗಲ ಇಲ್ಲ ಬರಿತಗಲಿಗ್, ನಿಗಲ ಸಂಬಂಧದಗಲಿಗ್ ಮಾತ್ರೆಗಳ ಪಡೆದು ಅಕಲು ಮಾತೆರ್ಲ ಅಗಲಗಲ ಮುಟ್ಟದ ಥಿಯೇಟರ್ಡ್ ಈ ಸಿನಿಮಾನು ತೂದು ಎಂಗ್ಲನಿ ಗೆಂದೋಡು ಪಣದಕ್ಕೆ ಏನೊಂದಿಲ್ಲ. ಸಿನಿಮಾಗು ಬಲೆ, ತೆಲಿಪುಲೆ, ನಲಿಪುಲೆ, ತೆಲ್ತೊಂದೇ ಇಲ್ಲಗ ಪೋಲೆ, ನಿಗಲ ಮನಸ್ಸದ ಬೇಜಾರನ್ನು ಪೂರ ಕಳೆವಲ್ಲೆ. ಸೊಲ್ಮೆಲು.